Hi guys, welcome back to my YouTube channel. ಇವತ್ತು ನಾವು ಆಚೆ ಹೋಗ್ತಾ ಇದ್ವಿ ರೈಲ್ವೆ ಮ್ಯೂಸಿಯಂಗೆ. ಪಾಪುನ ಎಲ್ಲೂ ಆಚೆ ಕರ್ಕೊಂಡು ಹೋಗಿರ್ಲಿಲ್ಲ, ಅದಕ್ಕೆ ಹೊಸ್ದಾಗಿ ಇವಾಗಲೇ ಹೊಸ್ದಾಗಿ ಕರ್ಕೊಂಡು ಹೋಗ್ತಾ ಇರೋದು. ಗೊತ್ತಿಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಹೆಂಗೆ ಅಂತ ಹೇಳಿ, ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಹಂಗೆ ಮಾಮೂಲಿ ಮೇಕಪ್ ಮಾಡಿಕೊಂಡು ನಂದು ಔಟ್ಫಿಟ್ ಬಗ್ಗೆ ತೋರಿಸ್ಕೊಂಡು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಯಿಲ್ ಮಸಾಜ್ದು ಒಂದು ವಿಡಿಯೋ ಮಾಡಿದ್ದೆ, ಅದು ನನಗೆ ಏಯ್ಟ್ ಕೆ ವ್ಯೂಸ್ ಚೆನ್ನಾಗಿ ಹೋಗಿದೆ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ವೀಡಿಯೋಸ್ ಶುರು ಮಾಡಿಬಿಡ್ತೀನಿ. ನೋಡಿ, ಇದು ಏನೋ ಒಂದು ಟ್ರಯಲ್ ಮಾಡಿದೆ, ಎಕ್ಸ್ಪ್ರಿಮೆಂಟ್ ಮಾಡೋಕ್ಕೋಗಿ ಪಿಂಪಲ್ಸ್ ಆಗಿಬಿಟ್ಟಿದೆ. ಮುಖದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಪಿಂಪಲ್ಸ್ ಆಗಿದೆ, ಹೋಗಿದೆ. ಇವಾಗ ಅದೆಲ್ಲ ಕಲೆ ಉಗಿಸ್ಕೊಂಡಿದ್ದೀನಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಗಿ. ಅದೇ ಏನು ಮಾಡೋಕ್ಕಾಗಲ್ಲ ಗಾಯ್ಸ್, ಒಂದೊಂದ್ಸಲ ನಿಮಗೆ ತೋರಿಸ್ಬೇಕಾಗತ್ತೆ. ನಾವು ಹಂಗೆ ಸಡನ್ನಾಗಿ ತೋರ್ಸೋಕ್ಕಾಗಲ್ಲ, ಇದಾಕಿ ಇದಾಕಿ ಅಂತ ಹೇಳ್ಬಿಟ್ಟು. ನನ್ಗೆ ಯಾವುದು ಓಕೆ ಅಂತ ಅನ್ಸುತ್ತೆ ಅದನ್ನು ಮಾತ್ರ ನಾನು ನಿಮಗೆ ಪ್ರಾಂಪ್ಟಾಗಿ ತೋರಿಸೋದು. ಫಸ್ಟು ಮೇಕಪ್ ಶುರು ಮಾಡ್ಕೊಬಿಡ್ತೀನಿ, ಯಾಕೆಂದರೆ ಲೇಟಾಗೋಯ್ತು. ನಮ್ಮ ಮನೆಯವರು ಆನ್ the way ಇದ್ದೀನಿ, ಬೇಗ ರೆಡಿಯಾಗಿರಿ ಅಂತ ಹೇಳಿದ್ದಾರೆ. ಓಕೆ ಗಾಯ್ಸ್, ಇಷ್ಟೇ ನಾನು ಮೇಕಪ್ ಮಾಡೋದು. ಕಾಜಲೆಲ್ಲ ಅಪ್ಲೈ ಕಾಜಲೆಲ್ಲ ಅಪ್ಲೈ ಮಾಡಲ್ಲ ಗಾಯ್ಸ್, ಸಾಕು. ಇದೇ ಸಿಂಪಲ್ ಆಗಿದೆ, ಸ್ವಲ್ಪ ಜೀನ್ಸಿಗೆ ಸಿಂಪಲ್ ಆಗಿದ್ದಾನೆ ಚೆನ್ನಾಗಿ ಕಾಣುತ್ತೆ. ಸೊ ಹಾಕ್ಕೊಂಡಿದ್ದೀನಿ, ನೋಡೋಣ. ಹೇರ್ ಸ್ಟೈಲು ಸ್ಟ್ರೈಟ್ನಿಂಗ್ ಮಾಡಬೇಕೋ ಬೇಡವೋ ಆಮೇಲೆ ನೋಡಿಬಿಟ್ಟು ಆಮೇಲೆ ನೋಡ್ತೀನಿ, ಆಮೇಲೆ ತೋರಿಸ್ತೀನಿ. ಹಿಂಗೆ ಈ ವಿಡಿಯೋನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಹಂಗೆ ರೈಲ್ವೆ ಮ್ಯೂಸಿಯಮಲ್ಲೂ ನಮ್ಮ ಪಾಪು ಹೇಗೆ ರಿಯಾಕ್ಟ್ ಮಾಡ್ತಾಳೆ ನೋಡಿದ ತಕ್ಷಣ ಅಂತ. ಈಗ ಎಲ್ಲ ರೆಡಿಯಾಗಿ ಅಲ್ಲೇ ಡೈರೆಕ್ಟಾಗಿ ಈಗ ಅಲ್ಲೇ ವೀಡಿಯೋ ಮಾಡ್ತೀವಿ, ಯಾಕೆಂದರೆ ನಮಗೆ ಹೋಗ್ತಾ ದಾರಿಲೆಲ್ಲ ವೀಡಿಯೋಸ್ ಮಾಡೋದಕ್ಕಾಗಲ್ಲ. ಪಾಪುನ ಇಟ್ಕೊಂಡು ಅವಳು ಸ್ವಲ್ಪ ಅವ್ರು ಆ ಕಡೆ ಮುಂದೆ ಹೋಗೋದು, ಹಿಂದೆ ಬರೋದು, ನೋಡೋದು, ಆ ಥರ ಎಲ್ಲ ಮಾಡ್ತಾಳೆ. ಸೊ ಅದಕ್ಕೆ ಓಕೆ, ನಾನು ನಿಮಗೆ ಆಚೆ ಬಂದೆ ಔಟ್ಫಿಟ್ ಮತ್ತು ಮ್ಯೂಸಿಯಮಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತಾಳೆ ನಮ್ಮ ಬೇಬಿ ಅಂತ ವೀಡಿಯೋಸ್ ನೋಡೋದಕ್ಕೆ ಕ್ರಿಯೇ ಏನಂತಾರೆ, ತುಂಬ ಏನು ಹೇಳ್ತಾರೆ ಅದಕ್ಕೆ, ಕಾತ್ರದಿಂದ ಕಾಯ್ತಾ ಇದ್ದೀನಿ. ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಓಕೆ ಗಾಯ್ಸ್, ಬನ್ನಿ. ಓಕೆ ಗಾಯ್ಸ್, ಇವಾಗ ರೈಲ್ವೆ ಮ್ಯೂಸಿಯಮಿಗೆ ಬಂದ್ವಿ. ಬೈಕ್ನ ಪಾರ್ಕಿಂಗ್ ಮಾಡೋದಕ್ಕೆ ಟ್ವೆಂಟಿ ರುಪೀಸ್ ಚಾರ್ಜ್ ತಗೊಳ್ತಾರೆ, ಕಾರಿಗಾದ್ರೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಓಕೆ, ಇಲ್ಲಿ ಎಂಟ್ರೆನ್ಸ್ ಫೀಸ್ ಎಲ್ಲ ದೊಡ್ಡವರಿಗೆಲ್ಲ ಐವತ್ತು ರೂಪಾಯಿ ಇರುತ್ತೆ, ಒಬ್ರಿಗೆ ಐವತ್ತು ರೂಪಾಯಿ. ಮಕ್ಕಳಿಗೆ ಮೂರು ವರ್ಷದ ಒಳಗಡೆ ಇರೋರಿಗೆ ಫ್ರೀ, ಮೂರು ವರ್ಷದ ಮೇಲೆ ಇರೋರಿಗೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಆಮೇಲೆ ಎಕ್ಸ್ಟ್ರಾ ನೀವು ಕ್ಯಾಮ್ರಾ ಏನಾದ್ರು ತಗೊಂಡು ಶೂಟ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಫೈವ್ ಹಂಡ್ರೆಡ್ ಫೀಸ್ ಮಾಡ್ತಾರೆ. ಕ್ಯಾಮ್ರಾ ಏನು ಬೇಡ ನಿಮ್ಗೆ, ನಾವು ಫೋನಲ್ಲೇ ನಾವು ಶೂಟ್ ಮಾಡ್ಕೋತೀವಿ ಅಂದ್ರೆ ಓಕೆ, ಅದಕ್ಕೇನು ನಿಮ್ಗೆ ಪ್ರೈಸ್ ಅಮೌಂಟ್ನ ಏನು ನೀವು ಪೇ ಮಾಡೋಂಗಿಲ್ಲ, ಹಂಗೆ ಮಾಡ್ಬೋದು.
ನೆಕ್ಸ್ಟ್ ನೀವೇನೇ ಲಗೇಜ್ ತಗೊಂಡಿದ್ರು ನೀವು ಅಲ್ಲೇ ಆ, ಇಡ್ಸ್ಕೊಳ್ತಾರೆ, ಟೋಕನ್ ಕೊಡ್ತಾರೆ ಆ ಬ್ಯಾಗ್ದು ನಂಬರ್ ಏನಿದೆ ಅಂತೇಳಿ. ಒಳಗಡೆ ಯಾವ್ದು ನೀವು ಏನು ತಗೊಂಡ್ ಹೋಗಂಗಿಲ್ಲ. ನಾವು ಬರೀ ಒಂದು ವಾಟರ್ ಬಾಟಲ್ ಅಷ್ಟೇ ತಗೊಂಡ್ ಹೋಗಿದ್ವಿ. ಬ್ಯಾಗ್ ತಗೊಂಡ್ ಹೋಗಿದ್ವಿ, ಬಟ್ ಅದು ಬ್ಯಾಗ್ನ ಅಲೋ ಮಾಡಲ್ಲ. ನೆಕ್ಸ್ಟ್ ಅವ್ರಿಗೆ ಮಲ್ಗೋದಕ್ಕೆ ಸ್ಲೀಪಿಂಗ್ ಕೋಚ್ ಆಗಿರ್ಬೋದು, ವಾಶ್ರೂಮ್ ಆಗಿರ್ಬೋದು, ಅವ್ರ ಊಟ ಎಲ್ಲ ಮಾಡೋದಕ್ಕೆ, ರೆಸ್ಟ್ ಮಾಡೋದಕ್ಕೆ, ಮತ್ತೆ ಲಗೇಜ್ ರೂಮು, ಅವ್ರ ಡ್ರೆಸ್ ಚೇಂಜ್ ಮಾಡೋದಕ್ಕೆಲ್ಲ ಅವ್ರಿಗೆ ಏನೇನ್ ಬೇಕು ಫೆಸಿಲಿಟೀಸ್ ಅದೆಲ್ಲ ಆ ಟ್ರೈನ್ ಒಳಗಡೆ ಮಾಡಿದ್ರು. ಫುಲ್ ವುಡ್ಡಲ್ಲಿ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯ್ತು. ಅದನ್ನ ನೋಡಿದ ತಕ್ಷಣ ನಮ್ಮ ಪಾಪು ಅದು ಒಳಗಡೆ ಹೋಗ್ಬೇಕು ಹೋಗ್ಬೇಕು ಅಂತ ಇದ್ಲು. ವಾಪಸ್ ಬಾ ಹೋಗ್ ನೆಕ್ಸ್ಟ್ ನೋಡೋಣ ಅಂತ ಅಂದ್ರೆ ಅವಳು ಓಡೋಡ್ ಓಡೋಡ್ ಹೋಗ್ತಾ ಇದ್ಲು, ಅದು ಇಟ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನಾನು ವಾಪಸ್ ಕರ್ಕೊಬಂದು ನಿಲ್ಲಿಸ್ತಾ ಇದ್ರೆ ಹೋಗೋಣ ನಡಿ ಅಂತ ಹೇಳಿದ್ರೆ ಮತ್ತೆ ಅವಳು ಓಡಿ ಓಡಿ ಹೋಗ್ತಾ ಇದ್ಲು. ಲಾಸ್ಟ್ ಅಲ್ಲಿ ನಾನೇ ಎತ್ಕೊಂಡೆ, ಮತ್ತೆ ಹಂಗೆ ಓಡೋಗ್ತಾ ಇರ್ತಾಳೆ, ಆ ನೋಡಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ತುಂಬಾ ಖುಷಿಲಿ ಇದ್ಲು, ಚೆನ್ನಾಗ್ ಆಟ ಆಡ್ತಾ ಇದ್ಲು, ಅವಳಿಗೇನೋ ಖುಷಿ ಆಗ್ಬಿಡ್ತು. ಓಕೆ, ಇಲ್ಲೊಂದು ಟ್ರೈನ್ ಇದೆ. ಈ ಟ್ರೈನ್ ಅಲ್ಲಿ ನಮ್ಗೆ ಎರಡ್ ರೌಂಡ್ ಹಾಕಿಸ್ತಾರೆ, ಮಕ್ಳಿಗಾದ್ರೂ ಅಷ್ಟೇ ನಮಿಗಾದ್ರೂ ಅಷ್ಟೇ, ಎಲ್ಲ ಇವೆಲ್ಲರಿಗೂನು ಎರಡ್ ರೌಂಡ್. ಇದಕ್ಕೆ ಫೀಸ್ ಗೀಸ್ ಏನು ಪೇ ಮಾಡಂಗಿಲ್ಲ, ಎಕ್ಸ್ಟ್ರಾ ಏನು ಪೇ ಮಾಡಂಗಿಲ್ಲ. ಎಂಟ್ರೆನ್ಸ್ ಅಲ್ಲಿ ನಾವೇನ್ ಟಿಕೆಟ್ ತಗೊಂಡಿರ್ತೀವಿ ಆ ಟಿಕೆಟ್ ನ ಇಸ್ಕೊಂಡು ಅರ್ಧ ಹಾಕ್ತಾರೆ. ಅರ್ಧ ಹಾಕದ್ಮೇಲೆ ಅದನ್ನ ಒಂದೇ ಸತಿ ಆ, ಕರ್ಕೊಂಡ್ ಹೋಗೋದು ಅವ್ರು, ಮತ್ತೆ ಎರಡ್ ಮೂರ್ ಸತಿ ಎಲ್ಲ ಕರ್ಕೊಂಡ್ ಹೋಗೋದಿಲ್ಲ.
ನೆಕ್ಸ್ಟ್ ನಾವ್ ಅವಳಿಗೆ ಎರಡ್ ರೌಂಡ್ ಹಾಕ್ಸೋಣ, ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನಾವು ಹೋಗಿ ಹತ್ತಿದ್ವಿ. ಅಲ್ಲಿ ಹತ್ತಿ ಅದು ಹಾರನ್ ಮಾಡಾದ್ಮೇಲೆ, ಅದು ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ಹೆದ್ರುಕೊಂಡ್ಬಿಟ್ಲು. ಆ ಅಮ್ಮ ಅಮ್ಮ ಅಂತ ಇದ್ಲು. ಆಮೇಲೆ ನಾನು ಅವಳ ಪಕ್ಕದಲ್ಲೇ ನಿಂತ್ಕೊಂಡು ಎಲ್ಲ ತೋರ್ಸಿದ್ದೆ. ಅವಾಗ ಎಂಜಾಯ್ ಮಾಡಿದ್ಲು. ಆ ಟ್ರೈನು, ಆ ಟ್ರೈನ್ ಹೋಗ್ತಾ ಇರ್ಬೇಕಾದ್ರೆ ಹಿಂಗ್ ಬಗ್ಗಿ ನೋಡೋದು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು. ನಮಗ್ ತುಂಬಾ ಖುಷಿ ಆಗ್ತಾ ಇತ್ತು. ಸ್ನಾಕ್ಸ್ ಏನಾದ್ರು ತಿನ್ಬೇಕು ಅಂತಂದ್ರೆ ಒಂದು ಬೋಗಿ ತರ ಮಾಡ್ಕೊಂಡಿದ್ದಾರೆ. ಆ ಬೋಗಿ ಒಳಗಡೆ ಸ್ನಾಕ್ಸ್ ಐಟಮ್ ಮಾತ್ರ. ನಮ್ದು ಊಟ ಎಲ್ಲ ಬೇಕು ಅಂತಂದ್ರೆ ಊಟ ಎಲ್ಲ ಸಿಕ್ಕಲ್ಲ. ಓಕೆ, ಇಲ್ಲಿ ನಾವು ರೈಲ್ವೆ ಮ್ಯೂಸಿಯಂ ಅಲ್ಲಿ ಒಂದ್ ಎರಡ್ ಅವರ್ ಆದ್ರೂ ಒಂದು ಟೈಮ್ ಸ್ಪೆಂಡ್ ಮಾಡ್ಬೋದು. ಮಕ್ಳು ಚೆನ್ನಾಗ್ ಆಟ ಆಡ್ಕೊಂಡು ನೋಡ್ಕೊಂಡು ಅಲ್ಲಿ ಫೋಟೋಸ್ ಎಲ್ಲ ತೆಗಿಯಕ್ಕೆ ಕಾರ್ ಹತ್ರ ಎಲ್ಲ, ಮತ್ತೆ ಅಲ್ಲಿ ಟ್ರ್ಯಾಕ್ಸ್ ಗಳು ಇಟ್ಟಿರ್ತಾರೆ, ಅಲ್ಲಿ ಫೋಟೋಸ್ ತಗೊಳಕ್ಕೆಲ್ಲ ತುಂಬಾ ಚೆನ್ನಾಗ್ ಬರುತ್ತೆ. ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಮಕ್ಳನ್ನ ಆಟ ಆಡ್ಸ್ಬೋದು. ಸ್ಪೇಸ್ ಆಗಿದೆ, ತುಂಬಾ ಸ್ಪೇಸ್ಫುಲ್ ಆಗಿದೆ. ಓಕೆ, ಮತ್ ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.